ಇದರಲ್ಲಿ ಮಕ್ಕಳಾಗ್ದಲೇ ಇರ್ತಕ್ಕಂಥವ್ರಿಗೆ ಮಕ್ಕಳಾಗೋ ಗುಣ ಇದೆ ಅಂತ ಸೊಪ್ಪನ್ನು ಬಿಡಿಸಿ ಇದಕ್ಕೆ ಹುರುಳಿ ಕಾಳು ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ತೊಗರಿಬೇಳೆ. ಇಷ್ಟು ಸೊಪ್ಪನ್ನು ಹುಡ್ಕೊಂಡು ತಾಂಬಂದಿದ್ದೀವಿ.
ಅಷ್ಟು ಜನ ತಗೊಂಡಿದ್ದಾರೆ, ತುಂಬಾ ತುಂಬಾ ಚೆನ್ನಾಗಿದೆ. ಎಷ್ಟೇ ಕಡಿಮೆ ಈ ರೀತಿಯಾಗಿ ದಪ್ಪ ದಪ್ಪ ಗುಳ್ಳೆಗಳು ಬರ್ತಾ ಇದೆ ಅಂದ್ರೆ ನಮ್ಗಳಿಗೆ ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ದಾರಲ್ಲ ಅವ್ರು ಗ್ರೇಟೆ. ಆದ್ರೂ ಎಷ್ಟು ಕಲಿತೀನಿ ಅಂತ ಮುಂದೆ ವ್ಲಾಗ್ಗಳಲ್ಲೇ ನಿಮಗೆ ಗೊತ್ತಾಗುತ್ತೆ. ಯೂಟ್ಯೂಬಲ್ಲಿ ಚೆಕ್ ಮಾಡಿ, ಯೋಗ ಅಂದರೆ ಋಷಿಮುನಿಗಳು, ಆಯುರ್ವೇದಿಕ್ ಡಾಕ್ಟರ್ಗಳು ಎಲ್ಲ ಹೇಳಿದ್ದಾರೆ. ಈ ಸೊಪ್ಪು ಬೇಲಿಗಳ ಮೇಲೆಲ್ಲ ಸಿಗುತ್ತೆ ಅಂದರೆ ನಾವೆಲ್ಲ ಯಾಕೆ ಉಪಯೋಗಿಸ್ಬಾರ್ದು ಅಲ್ವಾ? ಕಾಯಿ ಚೆನ್ನಾಗಿ ಬರ್ತಾ ಇದ್ರು ಈ ರೀತಿ ಪೀಸ್ ಮಾಡೆಲ್ಲ ಹಾಕೋಕ್ ಹೋಗಬೇಡಿ. ಹೂ ನಿಲ್ಲೋದಕ್ಕೆ ಔಷಧಿ, ದಪ್ಪ ಆಗೋದಕ್ಕೆ ಔಷಧಿ, ಕಲರ್ ಬರೋದಕ್ಕೆ ಔಷಧಿ. ಈ ರೀತಿ ಕೂಡ ತುಂಬ ಚೆನ್ನಾಗಿಲ್ಲ ಅಂತ ಯಾರು ಊಟನ ಬಿಡೋಕೆ ಹೋಗ್ಬೇಡ್ರಿ. ಸಪ್ಪೆಸರು ಮತ್ತು ಖಾರ ಎರಡನ್ನೂ ಮಿಕ್ಸ್ ಮಾಡಿ sambar ಮಾಡಿಸಿದ್ರೆ ಅಷ್ಟು ಟೇಸ್ಟ್ ಬರುತ್ತೆ. ಬೇಲಿ ಮೇಗ್ಲು ಸೊಪ್ಪು ಅಂತ ನೆಗ್ಲೆಕ್ಟ್ ಮಾಡಬೇಡ್ರಿ. ಉಕ್ಬಿಟ್ಟು ಹರಿದ್ರೆ ಅದರ ಟೇಸ್ಟ್ ಎಲ್ಲ ಹೋಗುತ್ತೆ ಅಂತ. ಎಲ್ರಿಗೂ ನಮಸ್ತೆ. ಎಲ್ರದ್ದು ತಿಂಡಿ ಆಯಿತಾ? ನಂದು ತಿಂಡಿ ಆಗಿ ಈಗ ಅಡುಗೆಗೆ ಹೋಗಿದ್ದೀನಿ. ಅಂದರೆ ಅಡುಗೆಗೆ ಇವತ್ತು sambar ಒಂದು ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಸಾರು ಮಾಡ್ತಾ ಇದ್ದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಆ sambar ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಾರು ಏನು ಅಂತಂದರೆ ದಾಗಡಿ ಸೊಪ್ಪಿನ ಬಸ್ಸಾರು. ಈ ಸೊಪ್ಪಿನ ಹೆಸರು ಕೇಳಿರ್ತೀರಾ ಅನ್ಕೊಂತೀನಿ ಮೇ ಬಿ, ಆದರೆ ಕಡಿಮೆ ಕೇಳಿರೋದು. daagadisoppu ಇದು ಯಾವ ರೀತಿ ಇರುತ್ತೆ ಅದನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ, ಎಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ. ಹಾಗೆ ಬೆಣ್ಣೆನೂ ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಅಂದರೆ ಬೆಣ್ಣೆ ಕಾಯೋಕ್ಕೆ, ತುಪ್ಪ ಮಾಡೋದಕ್ಕೆ ಅಂತೇಳಿ. ನೀವೆಲ್ಲ ತುಪ್ಪ ಕಾಯಿಸೋದಕ್ಕೆ ಏನೇನೆಲ್ಲ ಹಾಕ್ತೀರಾ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ತುಪ್ಪ ಕಾಯ್ತೀನಿ, ಹಾಗೆ ತುಪ್ಪ ಅರಳು ಅರಳು ಥರ ಮರಳು ಮಳ್ಳು ಮಳ್ಳು ಥರ ಇರಬೇಕು ಅಂದರೆ ಯಾವ ರೀತಿ ಹದ ನೋಡಿ ತುಪ್ಪನ ಆಫ್ ಮಾಡಿದ್ರೆ ಮರಳು ಮರಳಾಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಸ್ವಲ್ಪ ಕೆಲಸದವ್ರು ಕೂಡ ಇದ್ದಾರೆ, ತೋಟದಲ್ಲಿ ಗೊಬ್ಬರ ಹಾಕ್ತಿದ್ದಾರೆ. ಹೋದರೆ ತೋಟಕ್ಕೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾನು ಇಂಗ್ಲೀಷ್ ಕೂಡ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನಾನು ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಸೇರ್ಕೊಂಡಿದ್ದೀನಿ ಕೂಡ. ಇವಾಗ ಆ ಜರ್ನಿನೂ ಕೂಡ ಸ್ಟಾರ್ಟ್ ಆಗಿದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಂಗ್ಲೀಷ್ ಮುಖ್ಯನಾ, ಅದೇನು ಅಷ್ಟು ಸುಲಭವಾಗಿ ಕಲಿತಾ ಇದ್ದೀನಾ ಅನ್ನೋದನ್ನು ಕೂಡ. ಅಷ್ಟೊತ್ತಿಗೆ ಸೊಪ್ಪು ಇದು ಎಲ್ಲಿ ಸಿಗುತ್ತೆ, ಯಾವ ರೀತಿ ಇರುತ್ತೆ ಅಂತ ಒಂದು ವೀಟಿ ನೋಡ್ಕೊಂಬಂದ್ಬಿಡಿ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಇರುತ್ತೆ ಅಂತ. ಇಲ್ಲೇ ನಾನು ತಗೊಂಬಂದಿರೋದು ನಮ್ಮನೆ ಹತ್ರನೇ ಇತ್ತು. ಅದು ಯಾವ ಥರದ ಜಾಗದಲ್ಲಿ ಬೆಳೀತೈತೆ ಅಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಫಸ್ಟ್ ಅದು ಎಲ್ಲಿ ಸಿಕ್ತು, ಅದನ್ನು ಯಾವ ರೀತಿ ತಂದೆ ಅನ್ನೋದನ್ನು ನೋಡ್ಕೊಂಬರೋದ್ರೊಳಗಡೆ ನಾನು ಏನೇನೆಲ್ಲ ಕಾಳು ಹಾಕ್ತೀನಿ ಸಾಂಬಾರಿಗೆ ಅನ್ನೋದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಅಷ್ಟೊತ್ತಿಗೆ ಆ ವೀಟಿ ನೋಡ್ಕೊಂಬನ್ನಿ.
ಇವತ್ತು ವಾ ಏನೋ ತಡೀತು.
ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆನೇ ಕಬ್ಬಣ ಎಡವಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ದಾಗಡಿ ಸೊಪ್ಪಿನ ಬಳ್ಳಿಯಿಂದ ಬಸ್ಸಾರು ಮಾಡೋಣ ಅಂತ ಹೇಳಿ ದಾಗಡಿ ಸೊಪ್ಪನ್ನ ಆರಿಸ್ಕೊತಾ ಇದ್ದೀವಿ. ದಾಗಡಿ ಸೊಪ್ಪು ಅದ್ರ ಪ್ರಯೋಜನ ಏನು, ಅದು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಝೂಮ್ ಹಾಕಿ ಆಲ್ರೆಡಿ ನಾವು ಅಲ್ಲೇ ಒಂದು ಸ್ವಲ್ಪ ಎಲ್ಲ ಕಿತ್ಕೊಂಡ್ಮೇಲೆ ಅಂದ್ಕೊಂಡ್ವಿ, ಈ ಸಾರು ಇದ್ರಾಗ sambar ಮಾಡಿದ್ರೆ ತುಂಬ ಒಳ್ಳೆಯದು, ಇದರಲ್ಲಿ ಮಕ್ಕಳಾಗ್ದಲೇ ಇರ್ತಕ್ಕಂಥವ್ರಿಗೆ ಮಕ್ಕಳಾಗೋ ಗುಣ ಇದೆ ಅಂತ ಮೊದಲೆಲ್ಲ ಉಪಯೋಗಿಸ್ತಾ ಇದ್ರು. ಇದು ನಮ್ಮನೆ ಹತ್ರನೇ ಬಿಟ್ಟಿದೆ. ಇಲ್ಲಿ ನಿಂಬೆ ಗಿಡ, ಎಳ್ಳಿ ಗಿಡಕ್ಕೆ ರಾಕೆಟ್ ನೋಡಿ ಹೆಂಗೆ ಹೋಗ್ತೈತೆ. ವಾ, ಅಲ್ಲಿ ನೋಡಿ, ಅಲ್ಲಿ ಹೋಗ್ತೈತೆ ಆ ಕಡೆ.
ವಾವ್, ಸೂಪರ್.
ಎಷ್ಟು ಉದ್ದ ಹೋಗೈತೆ ನೋಡು, ಎಷ್ಟು ಚೆನ್ನಾಗಿ ಕಾಣ್ತೈತೆ.
ಎಷ್ಟು ಉದ್ದ ಅದು ಹೋಗ್ತಾನೇ ಇರುತ್ತೆ, ಹೊಗೆ ಬರ್ತಾ ಇರುತ್ತೆ, ಲೇಟಾಗಿ ಹೊಗೆ.
ಹ್ಞೂ ಬನ್ನಿ ನೋಡ್ರಿ, ಇವಾಗ ಸೊಪ್ಪನ್ನ ತಗೊಳ್ತಾ ಇದೀವಿ. ಎಷ್ಟು ಚೆನ್ನಾಗೈತೆ ಈ ಸೊಪ್ಪು. ಫಸ್ಟು ಸೊಪ್ಪು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಇರ್ತೀಯ ಅಲ್ಲಿ
ನೋಡಿ ಎಷ್ಟು ಚೆನ್ನಾಗೈತೆ, ಹೆಂಗೆ ನೋಡು, ಎಷ್ಟೊಂಥರ ಇದೆ ನೋಡಿ. ಇದ್ರ ಮೇಲೆ ಇತ್ತು, ಗಿಡದ ಮೇಲೆ.
ಅಲ್ಲಿದೆ.
ಹೇಳ್ಕ ಹಂಗೆ.
ಹೇರ್ ಸ್ಟೈಲ್ ಎಲ್ಲ ತೋರಿಸ್ಬೇಡ.
ಇಲ್ಲ ಕೈ ಮುಳ್ಳೈತೆ, ಹುಷಾರು. ಸಿಗುತ್ತಾ
ನಿನಗೆ ಸಿಗ್ಬೋದಪ್ಪ.
ನನಗ? ನೋಡಿ ಸ್ವಲ್ಪ ಕಷ್ಟ ಅಂತ ಬರ್ತಾ ಇದೆ. ನೋಡಿ ಎಷ್ಟೊಂಥರ ಬಳ್ಳಿ, ನಂಜುಬಟ್ಲು ಗಿಡ ತುಂಬ ಹರಡಿದೆ. ಹಿಡಿದು ಅಂತ ನೋಡಿ. ಈ ಸೊಪ್ಪನ್ನು ಬಿಡಿಸಿ ಇದಕ್ಕೆ ಹುರುಳಿ ಕಾಳು ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ, ಇಲ್ಲ ತೊಗರಿಬೇಳೆ, ಹೆಸರು ಕಾಳು, ಇಲ್ಲ ಅವರೆಕಾಳು, ಹಸಿ ಅವರೆಕಾಳು ಹಾಕಿ ಬಸ್ಸಾರು ಮಾಡಿದ್ರು ಕೂಡ ಕಾಳು ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಬನ್ನಿ ತಗೊಂಡೋಗಿ ಬಿಡಿಸಿ ಇವಾಗ sambar ಮಾಡೋಣ. sambar ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ನೀನು ತಗೊಂಡೋಗಿ ಅಲ್ಲೇ ಬಿಡಿಸ್ಕೊಂತೀಯ, ಇಲ್ಲ ಇಲ್ಲೇ ಬಿಡಿಸೋದ?
ನೋಡಿ, ಅಲ್ಲೂ ಇನ್ನೇನ್ ಕೂತ್ಕೊಂಡೆ ಬಿಡು.
ಹ್ಞೂ, ಎಲ್ಲೆಲ್ಲೋ ಕುಡ್ಕೊಂಡು ಬಿಡಿಸ್ಬೇಕು. ತಾಂಬ
ಏನಾರ ಮಾಡ್ಕೊಂಡು ಮಾಡ್ಬೋದು ನಿಂಗೆ.
ಅಪ್ಪ, ಒಡ್ಕಂಡೆ ಒಡ್ಕಂಡೆ.
ಅದಂಗೆ ಬ್ಲೇಡ್ ಹಂಗೈತೆ ಸಂದಿಲಿ.
ಹ್ಞೂ ತಗೊಂಬ. ನೋಡಿ ಇಷ್ಟು ಸೊಪ್ಪನ್ನು ಹುಡ್ಕೊಂಡು ತಾಂಬಂದಿದ್ದೀವಿ. ಇವಾಗ ಇದನ್ನೆಲ್ಲ ಸೋಸ್ಕೊಂಡು sambar ಮಾಡೋಣ. sambar ತುಂಬ ಚೆನ್ನಾಗೈತೆ. ಆಲ್ರೆಡಿ ನಾವು ಸಾಕಷ್ಟು ಸಲ ಮಾಡಿದ್ದೀನಿ. ಒಂದು ಸಲ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ ಅಂತ ಅನಿಸುತ್ತೆ. ಮಹೇಶ್ ಮಣ್ಣಿನ ಮನೆಗೆ ಹೋದಾಗ ಅವ್ರ ಮನೇಲಿ ಅಲ್ಲ, ಅವ್ರ ಮನೆ ಹತ್ರ ತೊಗೊಂಬಂದು ಮನೇಲಿ ಮಾಡಿದ್ನೋ ಇಲ್ಲ ಬಹುಶಃ ಅಲ್ಲೇ ಮಾಡಿದ್ವಿ ಅನ್ನೋದು ಮರ್ತೋಗೈತೆ. ಇನ್ನೊಂದು ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಜಾಸ್ತಿ ಒಣಗಿದ ಥರ ಇದ್ರೆ ಕನೆ ಥರ ಆಗದಿರ್ತವೇನೋ. ಅದು ಈ ಸೊಪ್ಪು ಚೆನ್ನಾಗಾಯ್ತು, ಜಲ್ ಮಾಡಿತ್ತಲ್ಲ,
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಾಯ್ತು ಟೇಸ್ಟ್. ಸ್ವಲ್ಪ ಖಾರ ಮುಂದೆ ಮಾಡಿ ಹುಳಿ.
ಹ್ಮ್.
ನೋಡಿ ಕಾಳುಗಳನ್ನ ಕರಮಣಿ ಕಾಳು, ತೊಗರಿ ಬೇಳೆ, ಹೆಸರು ಕಾಳು. ಈ ಸೊಪ್ಪನ್ನ ನಾವು ಯಾವುದೇ ಸೊಪ್ಪು ಈ ರೀತಿ ಬೇಲಿ ಮೇಲೆ ಅಲ್ಲಿ ಇಲ್ಲಿ ಬೆಳೆದಿರ್ತಕ್ಕಂಥ ಸೊಪ್ಪನ್ನು ಸ್ವಲ್ಪ ಬಿಸಿಲು ಇದ್ದಾಗ ಕನೆ ಆಗುತ್ತೆ ಅನ್ನೋ ಕಾರಣ ಏನಾದರೂ ನಿಮ್ಗೆ ಅನ್ಸಿದ್ರೆ, ಅಂದರೆ ಚೆನ್ನಾಗಿ ನೀರಾಡಿರಲ್ಲ, ಇದು ಸ್ವಲ್ಪ ಕನೆ ಆಗ್ಬೋದು ಅಂತ ಅನ್ಸಿದ್ರೆ, ಸೊಪ್ಪನ್ನು ಬಿಡಿಸ್ಕೊಂಬಂದ್ಮೇಲೆ 1 ಗಂಟೆ ಅಥವಾ 2 ಗಂಟೆ ಹೊತ್ತು ಚೆನ್ನಾಗಿ ತೊಳೆದು ನೀರಲ್ಲೇ ಬಿಟ್ಟರೆ ಕನೆ ಆಗೋದಿಲ್ಲ ಸೊಪ್ಪು. ಯಾವುದೇ ಸೊಪ್ಪಾದರೂ ಅಷ್ಟೇ, ಅಣ್ಣೆ ಸೊಪ್ಪು, ಅನ್ಗೊನೆ ಸೊಪ್ಪು, ಈ ರೀತಿ ಸೊಪ್ಪುಗಳನ್ನ ತೊಗೊಂಬರ್ತೀವಲ್ಲ, ಆ ಸೊಪ್ಪುಗಳನ್ನ ನೀರಿಗೆ ಹಾಕಿ 1 ಗಂಟೆ ಹೊತ್ತು ಬಿಟ್ಟು ನಂತರ ಉಪಯೋಗಿಸಿದ್ರೆ ಕನೆ ಆಗೋದಿಲ್ಲ. ಈಗ ಸೊಪ್ಪು ತೊಳೆದಿದ್ದೀನಿ, ಇದನ್ನೆಲ್ಲ ಸ್ವಲ್ಪ ಸಣ್ಣದಾಗಿ ಹಚ್ಕೊಳ್ಳೋಣ. ಬೆಣ್ಣೆ ಕೂಡ ರೆಡಿಯಾಗಿದೆ. ಫಸ್ಟು ತುಪ್ಪ ಕಾಯಕ್ಕೆ ಇಟ್ಬಿಟ್ಟು ಸೊಪ್ಪೆಲ್ಲ ಹಚ್ಕೊಂಡು ರೆಡಿ ಮಾಡ್ಕೊತೀನಿ. ಈ ಮೊಸರು ಕಡಿಯೋ ಮಿಷಿನ್ನು ಕೂಡ ಅಷ್ಟೇ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಇದನ್ನೆಲ್ಲ ನನ್ನ ಲಿಂಕ್ ಕಳಿಸ್ಕೊಂಡು, ಅಂದರೆ ಅಂಗಡಿ ನೇಮು ಎಲ್ಲಿ ಸಿಗುತ್ತೆ ಅಂತ ಕೇಳಿಕೊಂಡು ಸಾಕಷ್ಟು ಜನ ತಗೊಂಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಎಷ್ಟೇ ಕಡಿಮೆ ಮೊಸರಿದ್ರೂ ಕೂಡ ಇದನ್ನು ನಾವು ಡೈಲಿ ಆರಾಮಾಗಿ ಉಪಯೋಗಿಸ್ಬೋದು. ಇದು ಇಟ್ಕೊಳೋದಕ್ಕೂ ಕೂಡ ಚಿಕ್ಕದಾಗೇ ಇದೆ. ಎಲ್ಲ ಥರದಲ್ಲೂ ಅಮೌಂಟು ಕೂಡ ರೀಸನಬಲ್ ಆಗೇ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಕೊಡ್ತೀನಿ. ತುಂಬ ನೋಡಿ, ಒಂದು 2-3 ನಿಮಿಷ ಅನ್ನೋದ್ರೊಳಗೆ ಬೆಣ್ಣೆ ಅದರಲ್ಲಿ ಫ್ಯಾಟ್ ಎಷ್ಟಿದೆಯೋ, ಅಂದರೆ ಜಿಡ್ಡಿನ ಅಂಶ ಎಷ್ಟಿದೆಯೋ ಅದ್ರ ತಕ್ಕನಂತೆ ಬೆಣ್ಣೆ ಬಂದುಬಿಡುತ್ತೆ. ಜಿಡ್ಡು ಅಂತಲೇ ಹೇಳ್ಬೋದು. ಯಾಕೆಂದರೆ ಜಿಡ್ಡನ್ನೆಲ್ಲ ಜಾಸ್ತಿ ಹಾಗೆ ಮಜ್ಜಿಗೆಲಿ ಕುಡಿದ್ರೆ ಒಳ್ಳೇದಲ್ವಲ್ಲ, ಅದರಿಂದ ನೀಟಾಗಿ ಈ ರೀತಿ ಮೊಸರಿಂದ ಬೆಣ್ಣೆ ತೆಗಿಬೋದು. ಬನ್ನಿ ಇವಾಗ ತುಪ್ಪ ಯಾವ ರೀತಿ ಕಾಸೋದು ಅಂತ ನಿಮ್ಮ ಜೊತೆ, ಅಂದರೆ ನಾನು ಯಾವ ರೀತಿ ಕಾಸ್ತೀನಿ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತೇ ಇರುತ್ತೆ. ಆದರೆ ಯಾವ ರೀತಿ ನಾನು ಕಾಸೋದು ಅಂತ ನಿಮ್ಮ ಜೊತೆ ಆದಷ್ಟು ಯಾವುದೇ ಅಡುಗೆ ತಿಂಡಿನಾಗಲಿ ಸಿಮ್ಮಲ್ಲೇ ಮಾಡಬೇಕು ಅಂತ ನಾನೆಲ್ಲ ಹೇಳ್ತಾ ಇರ್ತೀನಿ. ಬೆಣ್ಣೆ ಕಾಯೋದು ಅಷ್ಟೇ, ಸ್ವಲ್ಪ ಎಲ್ಲ ಅದು ಗಟ್ಟಿ ಎಲ್ಲ ಹೊಡ್ಕೊಳೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ನಾವು ಬೆಣ್ಣೆನ ಕಾಯೋಕ್ಕಿಟ್ಟು ಅದಕ್ಕೆ ನೋಡಿ ಒಂದು ಗೆಡ್ಡೆ, ದಪ್ಪ ಗಾತ್ರದ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಇಳುಕು ಮಾಡಿ ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು 2-3 ಎಸ್ಲು ಕರಿಬೇವನ್ನು ಬಿಡಿಸ್ಕೊಂಡಿದ್ದೀನಿ. ಎಸ್ಲು ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊತೀನಿ. ಹಾಗೆ ಉಪ್ಪು, ನಾವು ಬೆಣ್ಣೆ ಅಳತೆನ ನೋಡಿ ಉಪ್ಪನ್ನು ಹಾಕಬೇಕು. ಸ್ವಲ್ಪ ಮೆಂತ್ಯದ ಪುಡಿ, ಅಂದರೆ ಸ್ವಲ್ಪ ಅಂದರೆ 1 ಸ್ಪೂನ್ ಬೆಣ್ಣೆ, ಅದನ್ನು ಕೂಡ ಬೆಣ್ಣೆ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಂತ್ಯದ ಪುಡಿ. ಇದು ಆಲ್ಮೋಸ್ಟ್ ಒಂದು ಅರ್ಧ kg ಬೆಣ್ಣೆ ಅಂತ ಅನಿಸುತ್ತೆ ನಾನು ಹಾಕ್ತಾ ಇರೋದು ಅಳತೆ. ನೋಡಿ, ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ. ಇಷ್ಟನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕಾಯಬೇಕು. ಅದು ಯಾವಾಗ ಕಾದಿರುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಹಾಗೆ ಬಿಟ್ಬಿಡೋಣ, ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ತುಪ್ಪ ಕಾಯಕ್ಕಿಟ್ಟ ಅಂದ ಕಾಲು ಗಂಟೆಗೆ ಈ ರೀತಿಯಾಗಿ ದಪ್ಪ ದಪ್ಪ ಗುಳ್ಳೆಗಳು ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ಆಗ ತುಪ್ಪ ಹದವಾಗಿ ಮರಳು ಮರಳು ಥರ ಇರೋ ಥರ ಕಾದಿರುತ್ತೆ ಅಂತ. ಫುಲ್ ದಪ್ಪ ದಪ್ಪ ಬಂದು ಸ್ವಲ್ಪ ನೊರೆ ನೊರೆ ಬರಬೇಕು. ಇನ್ನೊಂದು ನಿಮಿಷ ಹೋದರೆ ಆ ರೀತಿ ಬರುತ್ತೆ, ತೋರಿಸ್ತೀನಿ. ಇನ್ನೇನು ಇನ್ನೊಂದು ಸೆಕೆಂಡಲ್ಲಿ ತುಪ್ಪ ಕಾಯುತ್ತೆ. ನೋಡಿ, ಸೊಪ್ಪನ್ನು ಕೂಡ ನೋಡಿದ್ದೀನಿ. ಸೊಪ್ಪು ಹಚ್ಚೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಯಾಕೆಂದ್ರೆ ಒಂದು ಸ್ವಲ್ಪ ದಪ್ಪ ದಪ್ಪ ರಬ್ಬರ್ ಥರ ಅನಿಸುತ್ತೆ ಈ ಸೊಪ್ಪು. ನೋಡಿ, ಹಚ್ಚಿಟ್ಕೊಂಡಿದ್ದೀನಿ. ಈಗ ಕಾಳುಗಳನ್ನೆಲ್ಲ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕೋಣ. ತೊಗರಿಬೇಳೆ, ಕರಮಣಿ ಕಾಳು, ಹೆಸರು ಕಾಳು ತೊಳೆದ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ತೀನಿ. ಇದನ್ನು ಒಂದು ವಿಸಲ್ ಬರೋವರೆಗೂ ಕೂಗ್ಸಿದ್ರೆ ಸಾಕು. ಬರೋದಕ್ಕೂ ಇನ್ನೇನು ಬಂತು ಅಂದಾಗ ಆಫ್ ಮಾಡಿದ್ರು ಚೆನ್ನಾಗಿರುತ್ತೆ. ಇಲ್ಲ ಬಂದಮೇಲೆ ಸ್ವಲ್ಪ ಪ್ಲೆಸರ್ ಬಿಡಿಸಿ ಇಟ್ಟರು ಒಂದು ಕೂಗ್ಸಿ ಸ್ವಲ್ಪ ಪ್ಲೆಸರ್ ಬಿಡಿಸಿದ್ರು ಸರಿಯಾಗುತ್ತೆ. ಇಲ್ಲಾಂದರೆ ಕಾಳೆಲ್ಲ ಕದ್ರಿಕೊಂಡು ಹೋಗ್ಬಿಡ್ತವೆ, ಒಗ್ಗರಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಈಗ ಉಪ್ಪು ಹಾಕಿ ಕೂಗೋದಕ್ಕೆ ಇಡೋಣ. ಅಷ್ಟ್ರ ಮುಂಚೆ ನೋಡಿ ತುಪ್ಪ ಕಾಯಿತು, ಯಾವ ರೀತಿ ಬರ್ತಾ ಇದೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ದಪ್ಪ ದಪ್ಪ ಗುಳ್ಳೆಗಳು ಬರ್ತಾ ಇದೆ ಅಂದರೆ ತುಪ್ಪ ಕಾದಿದೆ ಅಂತ. ಈಗ ಆಫ್ ಮಾಡಿದ್ರೆ ತುಪ್ಪ ಚೆನ್ನಾಗಾಗಿರುತ್ತೆ. ಎಲ್ಲ ಕಾಳುಗಳನ್ನು ಕೂಡ ಹಾಕಿದ್ದಾಗಿತ್ತೆ. ಈಗ ನೀರನ್ನು ಕೂಡ ಅಷ್ಟೇ, ನಮ್ಗೆ ಯಾವ ಅಳತೆಗೆ ಬೇಕು, ನಮ್ಮ sambar ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ನೀರು ಮತ್ತು ಉಪ್ಪನ್ನು ಕೂಡ ಈಗಲೇ ಹಾಕ್ಬೇಕು. ಯಾಕೆಂದರೆ ಕಾಳಿಗೆಲ್ಲ ಉಪ್ಪು ಹತ್ಬೇಕಲ್ಲ. ಉಪ್ಪನ್ನು ಕೂಡ ಹಾಕಿ ಒಂದು ವಿಸಲ್ ಬರೋವರೆಗೂ ಕುಕ್ಕರ್ನ ಕೂಗ್ಸೋಣ. ಯಾವ್ಯಾವ ಸಮಯದಲ್ಲಿ ಏನೇನು ಕಲಿಬೇಕು ಅಂತ ಹೇಳ್ತಾರಲ್ಲ, ಅದು ಎಷ್ಟು ನಿಜ ಅಂತ ನನಗೆ ಈಗ ಗೊತ್ತಾಗ್ತೈತೆ. ಯಾಕೆಂತಂದರೆ ನಾನು ಇಂಗ್ಲೀಷ್ ಕಲಿಯೋದಕ್ಕೆ ಒಂದು ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ ಅಂತ ಹೇಳಿದ್ನಲ್ಲ, ಆನ್ಲೈನ್ ಕೋರ್ಸ್ಗೆ. ನಾವೀಗ ಅಂದರೆ ಓದೋದು ಬಿಟ್ಟಲ್ಲ, ಆಲ್ರೆಡಿ 20 ವರ್ಷ ಆಗಿದೆ. ಈಗ ನಾವು ಇಂಗ್ಲೀಷ್ ಗ್ರಾಮರ್ಗಳನ್ನ ಅಂದರೆ ಎಸ್, ನೋ, ಬಟ್, what ಅಂತ ಸಣ್ಣ ಸಣ್ಣ ಪದಗಳನ್ನೆಲ್ಲ ಆಮೇಲೆ ಕಲಿಬೇಕು ಅಂತ ಅಂದರೆ ಹೇಳ್ದಷ್ಟು ಸುಲಭ ಏನಲ್ಲ. ಯಾಕೆ ಅಂತಂದರೆ ಈಗ ಜೀವನದಲ್ಲಿ ಬೇರೆ ಬೇರೆ ಒತ್ತಡಗಳೊಳಗೆ ಇದನ್ನು ಕೂಡ ಕಲಿಬೇಕು ಅಂತ ಸೇರ್ಕೊಂಡಿದ್ದೀನಿ. ಕಷ್ಟ ಇದೆ ಅಂತ ಅನ್ನಿಸ್ತಾ ಐತೆ. ಆಮೇಲೆ ಈಗ 3 ರೆಕಾರ್ಡೆಡ್ ಕ್ಲಾಸ್ಗಳನ್ನ ಕಳಿಸ್ತಾ ಇರ್ತಾರೆ. ಪಾಪ ಅವ್ರದ್ದಂತೂ ಎಷ್ಟು ಕಷ್ಟ ಅಂದರೆ ನಮ್ಮ ಮ್ಯಾಮ್ದು ನನಗೆ ನಗು ಬರುತ್ತೆ ಒಂದೊಂದ್ಸರಿ. ಯಾಕೆಂದರೆ ನಾವು ಆಲ್ಮೋಸ್ಟ್ ನಮ್ಮ ಗ್ರೂಪಲ್ಲೆಲ್ಲ ಸೇರ್ಕೊಂಡಿರೋದೆಲ್ಲ ಹೌಸ್ ವೈಫ್ಗಳೇ. ಅಲ್ಲೇ ಆಲ್ರೆಡಿ 15 ವರ್ಷ 20 ವರ್ಷ ಈ ರೀತಿ ಆಗಿರುತ್ತೆ. ನಮ್ಗಳಿಗೆ ಇಂಗ್ಲೀಷ್ ಹೇಳ್ಕೊಡ್ತಾ ಇದ್ದಾರಲ್ಲ, ಅವ್ರು ಗ್ರೇಟೇ. ಆದರೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಅವ್ರದ್ದು ಪೇಜು, ಅಂದರೆ ಇಂಗ್ಲೀಷ್ ಅಕಾಡೆಮಿ ಬಂದು ಚಂದನ ಇಂಗ್ಲೀಷ್ ಅಕಾಡೆಮಿ ಅಂತ.
ನಾವು ಎಷ್ಟೇ ಸರಿ ಕೇಳಿದ್ರು, ಏನೇ ಕೇಳಿದ್ರು ಕೂಡ, ಅಂದರೆ ಚಿಕ್ಕ ಚಿಕ್ಕದನ್ನೆಲ್ಲ ನಾವು ಕೇಳ್ತಲೇ ಇರ್ತೇವೆ ನಾವು. ಅದಕ್ಕೋಸ್ಕರ ಅಷ್ಟು ಸಮಾಧಾನಕ್ಕೆ ಹೇಳ್ಕೊಡ್ತಾರೆ. ಏನೇ ತಪ್ಪಾದರೂ ಕೂಡ ಕಾಲ್ ಮಾಡ್ತಾರೆ ಅವರು ಕೂಡ, ನೀವು ಕಾಲ್ ಮಾಡಿ ಅಂತಾರೆ, ಡೌಟ್ ಕೇಳಿ ಅಂತಾರೆ, ಹೇಳ್ಕೊಡ್ತಾರೆ. ಅವ್ರಿಗಂತೂ ತುಂಬ thanks ಹೇಳಬೇಕು. ನೋಡೋಣ ಎಷ್ಟು ಕಲಿತೀನಿ ಅಂತ ಮುಂದೆ ವ್ಲಾಗ್ಗಳಲ್ಲೇ ನಿಮಗೆ ಗೊತ್ತಾಗುತ್ತೆ. ಕಲಿಯೋಣ ಅಂತ ಸೇರ್ಕೊಂಡಿದ್ದೀನಿ. ಆದರೂ ಕಲಿಯೋ ವಯಸ್ಸಲ್ಲಿ ಕಲಿಬೇಕಿತ್ತು. ಆವಾಗಲೂ ಕೂಡ ಏನೇನೋ ತೊಂದರೆ ಇದ್ದೇ ಇರ್ತಾವಲ್ಲ, ನಾವೇನು ಬೇಕು ಅಂತ ಏನು ಓದೋದು ಬಿಟ್ಟಿರಲ್ಲ. ಅಂದರೆ ಆವಾಗ ಕಲಿಬೇಕು ಅಂತ ಇಷ್ಟು ಇಂಪಾರ್ಟೆಂಟು ಓದೋದು ಅನ್ನೋದು ಗೊತ್ತಿರಲಿಲ್ಲ. ಈಗ ಗೊತ್ತಾಗೋವಷ್ಟಕ್ಕೆ ಇಷ್ಟಾಗಿದೆ ಏಜು. ಬನ್ನಿ ಇವಾಗ ಅಡುಗೆ ಕೆಲಸ ಮುಂದುವರ್ಸೋಣ. ನೋಡಿ, ಸೊಪ್ಪನ್ನೆಲ್ಲ ಮತ್ತು ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಉಪ್ಪನ್ನು ಕೂಡ ಹಾಕಿದ್ದೀನಿ ಆಲ್ರೆಡಿ. ಬಸ್ಸಾರಿಗೆಲ್ಲ ಉಪ್ಪು, ಕಾಳಿಗೆಲ್ಲ ಉಪ್ಪು ಹತ್ಬೇಕು ಅಂದರೆ ಬೇಗನೆ ಹಾಕಬೇಕು. ಒಟ್ಟಿನಲ್ಲಿ ಕಲಿಬೋದು, ಆದರೆ ಯಾವುದೇ ರೀತಿ ಒತ್ತಡ ಇಲ್ದಂಗಿರಬೇಕು ಜೀವನದಲ್ಲಿ. ಬೇರೆ ಬೇರೆ ಒತ್ತಡಗಳನ್ನೆಲ್ಲ ಇಟ್ಕೊಂಡು ನಾವು ಅದನ್ನು ಕಲಿತೀವಿ ಇದನ್ನು ಕಲಿತೀವಿ ಅನ್ನೋದು ಅಷ್ಟು ಸುಲಭ ಅಲ್ಲ. ಅದೊಂದು ಗುರಿನೂ ಇಟ್ಕೊಂಡಿರಬೇಕು. ಪ್ಲಸ್ಸು ಫಸ್ಟ್ ಆಫ್ ಆಲ್ ನಾವು ಖುಷಿಯಾಗಿದ್ದರೆ ಮಾತ್ರ ಈ ಥರದ್ದನ್ನೆಲ್ಲ ವಯಸ್ಸಿಗೆ ಅಂದರೆ ವಯಸ್ಸಿಗೆ ಮೀರಿದವು ಅಂತಾರಲ್ಲ, ಆ ಥರ ಇದು. ಈಗ ನಮ್ಮ ವಯಸ್ಸಿಗೆ ಮೀರಿದ್ದೇ ಇಂಗ್ಲೀಷ್ ಕಲಿಯೋದು. ನೀವ್ಯಾರಾದರೂ ಕಲಿಯೋರಿದ್ದರೆ ಒಂದ್ಸರಿ ಈ ಅಕಾಡೆಮಿಗೆ ಜಾಯಿನ್ ಆಗ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ಅನ್ನ ಆಗಿದೆ, sambar ಕೂಗೋದ್ರೊಳಗಡೆ ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಳ್ಕೊಂಬಿಡೋಣ. ಅಷ್ಟೊತ್ತಿಗೆ ಒಂದು ವಿಸಲ್ ಬಂದರೆ ಸಾಕು. ನಂತರ ಇನ್ನು sambar ರುಬ್ಬೋದಕ್ಕೆ ಅಂದರೆ ಖಾರ ರುಬ್ಬೋದಕ್ಕೆ ಏನೇನೆಲ್ಲ ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ತುಪ್ಪ ಸ್ವಲ್ಪ ಬಿಸಿ ಆರಿದ ಮೇಲೆ ನಾನು ಈ ರೀತಿಯಾಗಿರ್ತಕ್ಕಂಥ ಬಾಟಲ್ಗಳಿಗೆ ತುಪ್ಪವನ್ನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಬಾಕ್ಸ್ಗೆ ಹೆಚ್ಚಾದ ಮೇಲೆ ನಾನು ಉಪಯೋಗಿಸ್ತಿರ್ತಕ್ಕಂಥ ಇನ್ನೊಂದು ಬಾಕ್ಸ್ಗೂ ಕೂಡ ಸ್ವಲ್ಪ ಆಯಿತು, ಅದನ್ನು ಆ ಬಾಕ್ಸ್ಗೂ ಕೂಡ ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ತುಪ್ಪ ಅಂತೂ ತುಂಬ ಘಮ ಬರ್ತಾಯಿತ್ತು.
ನೋಡಿ, ದಾಗಡಿ ಸೊಪ್ಪಿನ sambar ಮಾಡಿದ್ದಿಷ್ಟೇ ತುಪ್ಪನೂ ಕೂಡ ಕಾಯಿಸಿದ್ದೀನಿ. ಇದ್ರ ಪ್ರಯೋಜನ ಹೇಳ್ಬೇಕು ಅಂತ ಅಂದರೆ ಒಂದಲ್ಲ ಎರಡಲ್ಲ. ಈ ದಾಗಡಿ ಸೊಪ್ಪನ್ನು ಬೆಳಗ್ಗೆ ಆಳೊಟ್ಟೆಗೆ ನಾವು ದಿನ ಒಂದು 10ರಿಂದ 12 ಎಲೆ ತಿನ್ನೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ನಾನು ಹೇಳೋದು ನಿಮಗೆ ಅಷ್ಟು ಸರಿ ಇಲ್ಲ ಅನ್ಸಿದ್ರೆ ಯೂಟ್ಯೂಬಲ್ಲಿ ಚೆಕ್ ಮಾಡಿ. ಯೋಗ ಅಂದರೆ ಋಷಿಮುನಿಗಳು, ಆಯುರ್ವೇದಿಕ್ ಡಾಕ್ಟ್ರುಗಳು ಎಲ್ಲ ಹೇಳಿದ್ದಾರೆ. ಇದರಲ್ಲಿ ಮೇಯ್ನು ನಮಗೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ, ಮತ್ತು ನರ ದೌರ್ಬಲ್ಯಗಳೇನಾದರೂ ಇದ್ದರೆ, ಕಾಲು ಜೋವು ಹಿಡಿಯೋ ಥರ ವೀಕ್ನೆಸ್ ಥರ ಇದ್ದರೆ ಇದು ನಿಯಮಿತವಾಗಿ ಬೆಳಗ್ಗೆ ಹೊತ್ತು ತಿಂತಾ ಬಂದರೆ ನಿಜವಾಗ್ಲೂ ಕಡಿಮೆ ಆಗುತ್ತೆ. ಮತ್ತು ಲೈಂಗಿಕ ಸಮಸ್ಯೆ ನಿವಾರಣೆ ಆಗುತ್ತೆ. ಮೊದಲು ಕಾಲದಲ್ಲೆಲ್ಲ ಮಕ್ಕಳು ಇಲ್ದವ್ರಿಗೆ ಈ ಸೊಪ್ಪನ್ನು ರುಬ್ಬಿ ಜ್ಯೂಸ್ ಮಾಡಿಕೊಡ್ತಾ ಇದ್ರಂತೆ ಬೆಳಗ್ಗೆ ಅಷ್ಟೊತ್ತಿಗೆ, ಹಾಗೆ sambar ಕೂಡ ಮಾಡ್ತಾ ಇದ್ರಂತೆ. ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇದು ಕಾಂಡ ಮತ್ತು ಬೇರನ್ನು ನಾವು
ಪೇಸ್ಟ್ ಮಾಡಿ ತಲೆಗೆ ಹಚ್ಚೋದ್ರಿಂದ ಕೂದಲುಗಳು ಕೂಡ ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಕಿಡ್ನಿ ಸಮಸ್ಯೆಗಳು ಕೂಡ ದೂರ ಆಗುತ್ತಂತೆ. ಆಯುರ್ವೇದಿಕಲ್ಲಿ ಖಂಡಿತವಾಗ್ಲೂ ಬೆನಿಫಿಟ್ ಇದೆ, ಆದರೆ ಸ್ವಲ್ಪ ಸ್ಲೋ ಆಗಿ ಆಗ್ಬೋದಷ್ಟೇ. ನಾವು ಅದನ್ನು ಕಂಪಲ್ಸರಿಯಾಗಿ ಮಾಡ್ತಾ ಬರಬೇಕು. ಇಷ್ಟೆಲ್ಲ ಬೆನಿಫಿಟ್ ಇರ್ತಕ್ಕಂಥ ಈ ಸೊಪ್ಪು ಬೇಲಿಗಳ ಮೇಲೆಲ್ಲ ಸಿಗುತ್ತೆ ಅಂದರೆ ನಾವೆಲ್ಲ ಯಾಕೆ ಉಪಯೋಗಿಸ್ಬಾರ್ದು ಅಲ್ವಾ? ಸಿಕ್ಕವರು ಅಂದರೆ ಟೌನ್ಗಳವ್ರಿಗೆಲ್ಲ ಸಿಗಲ್ಲ, ಇಲ್ಲಿ ಹಳ್ಳಿ ಕಡೆಯವರು ಸಿಗ್ತಕ್ಕಂಥವ್ರು ಉಪಯೋಗಿಸಿ ಒಳ್ಳೆಯದು. ಏಕೆಂದರೆ ಯಾವುದೇ ಔಷಧಿ ಯಾವುದನ್ನು ಕೂಡ ಹೊಡೆದಿರಲ್ಲ, ಆ ರೀತಿ ಬೆಳೀತಕ್ಕಂಥ ಸೊಪ್ಪಲ್ವಾ. ಇವಾಗ ಸಾಂಬಾರಿಗೆ ನಾನು ಯಾವ ರೀತಿ ರುಬ್ಕೊಳ್ತೀನಿ ಅಂತ ಒಂದ್ಸತಿ ಏನೇನೆಲ್ಲ ಹಾಕ್ತೀನಿ ಅಂತ ನೋಡೋಣ. ನೋಡಿ, ಸಾಂಬಾರಿಗೆ ಖಾರ ರುಬ್ಕೊಳ್ಳೋದಕ್ಕೆ ಇದು ಕಾಳು ಒಗ್ಗರಣೆ ಮಾಡೋದಕ್ಕೆ ಕಾಯಿ ತುರಿ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇದು ಸಾಂಬಾರಿಗೆ ಕಾಯಿ ತುರಿ, ಒಂದೆರಡು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇಷ್ಟನ್ನು ನಾವು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಉಳಿದಿರ್ತಕ್ಕಂಥ ಸಾಮಗ್ರಿನ ಹಾಕೋದ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಒಂದೆರಡು ಸ್ಪೂನ್ ಎಣ್ಣೆ ಬಿಟ್ಟು ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ. ನಾನು ಸ್ವಲ್ಪ ಈ ರೀತಿ ಈರುಳ್ಳಿ ಬೆಳ್ಳುಳ್ಳಿನ ರುಬ್ಕೊಳ್ತಕ್ಕಂಥ ಸಾಂಬಾರುಗಳಿಗೆಲ್ಲ ಒಣಮೆಣಸಿನ್ಕಾಯಿನೇ ಉಪಯೋಗಿಸ್ತೀನಿ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆ ಒಂದೆರಡು ಸ್ಪೂನು ಜೀರಿಗೆ. ಬಸ್ಸಾರಿ ಸ್ವಲ್ಪ ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದರಿಂದ ಜೀರಿಗೆನೂ ಕೂಡ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಪ್ಲೆಸರ್ ಜಾಸ್ತಿ ಇದ್ರೆ, ಅಂದರೆ ಒಂದು ಸರಿ ಕೂಗಿದ್ರೆ ಈ ರೀತಿಯಾಗಿ ಪ್ಲೆಸರ್ನ ಬಿಡಿಸ್ಕೊಂಡು ಪೂರ್ತಿ ಪ್ಲೆಸರ್ ಎಲ್ಲ ಹೋಯ್ತು ಅನ್ಬೇಕಾದ್ರೆ ಮುಚ್ಚಳ ತೆಗೆದ್ರೆ ಕಾಳು ಸ್ವಲ್ಪ ಜಾಸ್ತಿ ಕದ್ರಿರೋದಿಲ್ಲ ಅಂತ. ಹಾಗಾಗಿ ಕಾಳುಗಳೆಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ರೇ ಚಂದ ಒಗ್ಗರಣೆ ಮಾಡೋದಕ್ಕೆ. ಈಗ ಈರುಳ್ಳಿ ಅದು ಫ್ರೈ ಆಗೋದ್ರೊಳಗೆ ಇದನ್ನು ಕೂಡ ವಿಸಲ್ ಬಿಡಿಸೋಣ. ಈಗ ಈರುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಕಾಯಿ ತುರಿನೂ ಕೂಡ ಸೇರಿಸ್ಕೊಂಡು ಒಂದು ನಿಮಿಷ ಕೈ ಆಡೋಣ. ಈ ರೀತಿ ಏನು ಪೀಸ್ಗಳನ್ನೇ ಹಾಕಿದ್ದಾರೆ, ಈ ರೀತಿ ಹಾಕ್ಬೇಕಂತ ನೀವು ಚೆನ್ನಾಗಿರೋದು ತುರ್ದು ಕಾಯಿ ಚೆನ್ನಾಗಿ ಬರ್ತಾಯಿದ್ರು ಈ ರೀತಿ ಪೀಸ್ ಮಾಡೆಲ್ಲ ಹಾಕೋಕ್ಕೋಗಬೇಡಿ. ಸ್ವಲ್ಪ ಹಣ್ಣುಗಾಯಿ ಆಗಿರೋದ್ರಿಂದ ತುರಿಯೋಕೆ ಹೋದಾಗ ಆ ರೀತಿ ಬಂತು, ಹಾಕಿದ್ದೀನಿ ಅಷ್ಟೇ. ಕಾಯಿ ತುರಿನೂ ಹಾಕಿ ಒಂದು ನಿಮಿಷ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ನೋಡಿ, ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸಪ್ಪಸರನ್ನೆಲ್ಲ ನೀಟಾಗಿ ಬಸ್ಕೊಳ್ಳೋಣ. ಸ್ವಲ್ಪ ರುಬ್ಬೋದಕ್ಕೆ ಕಾಳನ್ನು ಕೂಡ ಸೇರಿಸ್ಬೇಕು ಸಾಂಬಾರಿಗೆ. ಅದನ್ನು ಸಪ್ಪೆಸರನ್ನು ಸ್ವಲ್ಪ ಹಾಕೋಣ, ಆರ್ಕೊಳ್ಳಿ, ಆರ್ಕೊಳೋದಕ್ಕೆ ಬಿಡೋಣ ಮಿಕ್ಸಿ ಜಾರ್ಗೆ ಹಾಕೋ ಅಷ್ಟರಲ್ಲಿ. ಸ್ವಲ್ಪ ಕಾಳು ಸೊಪ್ಪು ಸೇರಿಸಿ ರುಬ್ಕೊಳ್ಳೋಣ. ನೀಟಾಗಿ ಸಪ್ಪೆಸರು ಬಸಿಯೋದಕ್ಕೆ ಅಂತೇಳಿ ಜಾಲರದ ಪಾತ್ರೆ ಇಟ್ಟು ನೀಟಾಗೆಲ್ಲ
ಬಸ್ಕೊಳ್ಳೋಣ ಸಪ್ಪೆಸರನ್ನ. ಕಾಳನ್ನು ಕೂಡ ಆರೋದಕ್ಕಿಡಬೇಕು, ಯಾಕೆಂದರೆ ಒಗ್ಗರಣೆ ಮಾಡಬೇಕಲ್ಲ. ಕಾಳನ್ನೆಲ್ಲ ಹಿಂಡಿ ಒಗ್ಗರಣೆ ಮಾಡಬೇಕು, ತುಂಬ ಸುಡ್ತಾ ಇರುತ್ತೆ. ಅದರಿಂದ ಕಾಳನ್ನು ಒಂದು ದೊಡ್ಡದ ಅಗಲವಾದ ಪಾತ್ರೆಗೆ ಆರೋದಕ್ಕೂ ಕೂಡ ಇಡೋಣ. ಕಾಳು ಆರ್ಕೊಳೋದ್ರೊಳಗಡೆ ನಾವು ಸಾಂಬಾರಿಗೆ ಇನ್ನೆಲ್ಲ ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ಖಾರ ರುಬ್ಕೊಂಡು sambar ರೆಡಿ ಮಾಡೋಣ. ಎಷ್ಟೆಲ್ಲ ಪ್ರೊಸೀಜರ್ ಇರುತ್ತೆ ಅಲ್ವಾ, ಒಂದು sambar ಮಾಡ್ತೀವಿ, ಒಂದು ತಿಂಡಿ ಮಾಡ್ತೀವಿ ಅಂದರೆ ಎಷ್ಟು ಕಷ್ಟ ಬಿದ್ದು sambar ತಿಂಡಿಗಳನ್ನ ಮಾಡಿ ನಮ್ಮ ಮನೆಯವ್ರುಗಳೆಲ್ಲ ಹಾಗಿದೆ ಹೀಗಿದೆ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಹೇಗೆ ಇರಲಿ ಊಟ ಸ್ವಲ್ಪ ಉಪ್ಪು ಖಾರ ಕಡಿಮೆ ಇದ್ದರೂ ಕೂಡ ತುಂಬ ಚೆನ್ನಾಗಿಲ್ಲ ಅಂತ ಯಾರೂ ಊಟನ ಬಿಡೋಕೆ ಹೋಗಬೇಡ್ರಿ. ಅದರಿಂದ ತುಂಬ ಶ್ರಮ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ತೀರಾ ತಿನ್ನೋಕ್ಕಾಗ್ದಲೇ ಇದ್ದರೂ ತಿಂದ್ರಿ ಅಂತ ಹೇಳೋದಿಲ್ಲ, ಸ್ವಲ್ಪ ಹಿಂದೆ ಮುಂದೆ ಇದ್ದರೂ ಕೂಡ ಆ ರೀತಿ ಎಲ್ಲ ಅಂದ್ಕೊಂಡಂಗೆ ತಿಂದ್ರಿ ಅಂತ ಹೇಳೋದಷ್ಟೆ. ಬನ್ನಿ ಇವಾಗ ಸಾಂಬಾರಿಗೆ ಖಾರ ರುಬ್ಕೊಳ್ಳೋಣ. ಅದು ಕಾಳಷ್ಟು ಆರ್ಕೊಳ್ಳಿ, ಅಷ್ಟೊತ್ತಿಗೆ ಖಾರ ರುಬ್ಬೋಣ. ಇನ್ನು ಇಷ್ಟೆಲ್ಲ ಹಾರ್ಕೊಳ್ತಾ ಇದೆ. ಇದಕ್ಕೆ ಇನ್ನು ಉಳಿದಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನು ಸೇರಿಸಿ ಸ್ವಲ್ಪ ಆರೋದಕ್ಕಿಡೋಣ. ನೋಡಿ, ಹುಣಸೆಹಣ್ಣು ತೊಳೆದಿಕ್ಕೊಂಡಿದ್ದೀನಿ, ಅದು ಹುಣಸೆಹಣ್ಣು, ಧನ್ಯಾದ ಪುಡಿ ಅಂದರೆ ಹುರ್ಗಾಳು ಪುಡಿ ಒಂದು 3 ಸ್ಪೂನಷ್ಟು ಧನಿಯಾದ ಪುಡಿ, ಹಾಗೆ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ತೊಳೆದಿಟ್ಕೊಂಡಿದ್ದೆ. ಇದೆಲ್ಲ ಸ್ವಲ್ಪ ಹಾರ್ಕೊಂಡ್ಮೇಲೆ ತುಂಬ ನುಣ್ಣಗೆ ರುಬ್ಬಬೇಕು. ಬಸ್ಸಾರಿಗೆ ನಾವು ದಪ್ಪ ದಪ್ಪ ರುಬ್ಬಾರ್ದು, ಸಪ್ಪೆಸರು ಹಾಕ್ಕೊಂಡೇ ರುಬ್ಬಬೇಕು. ನೀರು ಹಾಕ್ಕೊಂಡು ರುಬ್ಬಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಈಗ ಸ್ವಲ್ಪ ಹಾರ್ಕೊಂಡ್ಮೇಲೆ ನಾವು ಮಿಕ್ಸಿಗೆ ಹಾಕಿ ನೈಸ್ಗೆ ರುಬ್ಕೊಳ್ಳೋಣ. ನೋಡಿ, ಇವಾಗ ಸಾಂಬಾರಿಗೆ ಒಗ್ಗರಣೆ, ಸಾಂಬಾರಿಗೆ ನಾನೇನು ಪ್ರತಿನಿತ್ಯ ಒಗ್ಗರಣೆ ಮಾಡಲ್ಲ. ಒಗ್ಗರಣೆ ಮಾಡಿದ್ರೆ ಒಂದು ಟೇಸ್ಟ್ ಇರುತ್ತೆ, ಹಾಗಂತ ಹಾಗೆ ತಿಂದರೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಿಮಗೆ ಅಂತ ಒಗ್ಗರಣೆ ಮಾಡಿ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿದ್ರೆ ಸಾಕು ಒಗ್ಗರಣೆಗೆ. ಒಂದು ಚಟಪಟ ಅನ್ನೋವರೆಗೂ ಸಾಸಿವೆನ ಬಿಟ್ಟು ಒಂದೆರಡು ಎಲೆ ಕರಿಬೇವಿನ ಸೊಪ್ಪು ಹಾಕಿ, ಫಸ್ಟು ನಾನು ಇದೊಂದು ಮೇಯ್ನ್ ಕೆಲಸ ಮಾಡಿ ಬಸ್ಸಾರನ್ನ ಮಾಡಬೇಕಾದ್ರೆ ಸಪ್ಪೆಸರು ಮತ್ತು ಖಾರ ಎರಡನ್ನೂ ಮಿಕ್ಸ್ ಮಾಡಿ sambar ಮಳಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಈ ರೀತಿಯಾಗಿ ಬರೀ ಒಗ್ಗರಣೆ ಮಾಡಲಿಲ್ಲ ಅಂದರೂ ಕೂಡ ಖಾರನ ಸಪ್ರೇಟ್ ಕುದಿಸಿ, ಸಪ್ರೇಟ್ ಕುದಿಸಿದ ಮೇಲೆ ಸಪ್ಪೆಸರನ್ನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಂಗ್ಲೀಷ್ ಸ್ಕೂಲ್ಗೆ ಸೇರಿದ್ನಲ್ಲ, ಅದಕ್ಕೋಸ್ಕರ ಒಂದು ಇಂಗ್ಲೀಷ್ ವರ್ಡ್ಗಳ ಮಧ್ಯೆ ಮಧ್ಯೆ ಸೇರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಕಲ್ತಿದ್ದೀವಿ ಅಂತ ಹಾಗೆ ಇದ್ದರೆ ಕಲ್ತಿರೋದು ಮರ್ತೋಗುತ್ತಂತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಒಂದೊಂದು ಪದನ ಸೇರಿಸೋಣ ಅಂತ.
You must search for leave this leave. ಈ ಸೊಪ್ಪನ್ನು ಸರ್ಚ್ ಹುಡುಕಿ. Don't miss this sambar. ಸರಿ ಇದೆಯಾ? ಸುಮ್ಮನೆ ಹಾಗೆ ತಮಾಷೆ ಮಾಡಿದೆ ಅಷ್ಟೇ. ನೋಡಿ, ಇವಾಗ ಒಗ್ಗರಣೆಗೆ ರುಬ್ಬಿರ್ತಕ್ಕಂಥ ಈ ಸಾಂಬಾರನ್ನ ಹಾಕಿ ಕುದಿ ಬರೋವರೆಗೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಯಾಕೆ ಅಂತಂದರೆ ನಾವು ಖಾರ ಎಲ್ಲ ಹಾಕಿರ್ತೀವಲ್ಲ, ಇವಾಗ ಆಲ್ರೆಡಿ ಕಾಳಿಗೆ ಹಾಕಿರ್ತಕ್ಕಂಥ ಉಪ್ಪು ಕಡಿಮೆ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕೋಣ ಖಾರ ಕುದಿಯೋಕ್ಕೆ. ನೋಡಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕೋಕೆ ಹೋಗಬೇಡಿ, ಬರೀ ಸಪ್ಪೆಸರಲ್ಲೇ ನಾವು sambar ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರೋದು. ಸಪ್ಪೆಸರನ್ನ ಹಾಕ್ಕೊಂಡು ಜಾರ್ನು ಕೂಡ ತೊಳೆದು ಈ ರೀತಿ ಸ್ವಲ್ಪ ಖಾರನ ಕುದಿಸ್ಬಿಟ್ಟು ಇನ್ನು ಉಳಿದಿರ್ತಕ್ಕಂಥ ಸಪ್ಪೆಸರನ್ನ ಸೇರಿಸೋಣ. ಸಖತ್ತಾಗಿರ್ತಕ್ಕಂಥ ಆರೋಗ್ಯವಾಗಿರ್ತಕ್ಕಂಥ ದಾಗಡಿ ಸೊಪ್ಪಿನ ಬಸ್ಸಾರು ರೆಡಿಯಾಗುತ್ತೆ. ಮುದ್ದೆ ಜೊತೆ ಊಟ ಮಾಡಿದ್ರಂತೂ ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ. ಬೇಲಿ ಮೇಗ್ಲು ಸೊಪ್ಪು ಅಂತ ನೆಗ್ಲೆಕ್ಟ್ ಮಾಡಬೇಡ್ರಿ, ತುಂಬ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಇವಾಗ ನಾವು ಮಾರ್ಕೆಟಲ್ಲಿ ತರ್ತಕ್ಕಂಥ ತರಕಾರಿಗಳಲ್ಲಿ ಯಾವುದೇ ಅಂಶ ಕೂಡ ಇರೋದಿಲ್ಲ. ಯಾಕೆ ಅಂತಂದರೆ ಎಲ್ಲ ತರಕಾರಿಗೂ ಗೊಬ್ಬರ, ಔಷಧಿ, ಈಚೆಗೊಂದು ಅಂದರೆ ಹೂ ನಿಲ್ಲ ಬೆಳೆಯೋದಕ್ಕೆ, ಗಿಡ ಹುಟ್ಟೋದಕ್ಕೊಂದು ಔಷಧಿ, ಹುಟ್ಟಿದ ಮೇಲೆ ಮೊಳಕೆ ಆಗೋದಕ್ಕೊಂದು ಔಷಧಿ, ಗಿಡ ಹಾಕೋದಕ್ಕೂ ಒಂದು ಔಷಧಿ, ಹಾಕಿದ ಮೇಲೆ ಬೀಜ ಮೊಳಕೆ ಆಗೋದಕ್ಕೊಂದು ಔಷಧಿ, ಮೊಳಕೆ ಆದಮೇಲೆ ದೊಡ್ಡದಾಗೋದಕ್ಕೆ ಔಷಧಿ, ಹೂ ಬಿಡೋದಕ್ಕೆ ಔಷಧಿ, ಹೂ ನಿಲ್ಲೋದಕ್ಕೆ ಔಷಧಿ, ದಪ್ಪ ಆಗೋದಕ್ಕೆ ಔಷಧಿ, ಕಲರ್ ಬರೋದಕ್ಕೆ ಔಷಧಿ, ಈ ರೀತಿ ಔಷಧಿಗಳಲ್ಲೇ ಎದ್ದು ಮುಳುಗಿರಿಸಿರ್ತಾರೆ ತರಕಾರಿನ. ಆ ಥರದ ತರಕಾರಿ ತಿನ್ನೋ ಬದಲು ಈ ರೀತಿಯಾಗಿ ನೈಸರ್ಗಿಕವಾಗಿ ಹೊಲಗಳಲ್ಲಿ, ಬೇಲಿಗಳಲ್ಲಿ ಸಿಗ್ತಕ್ಕಂಥ ಸೊಪ್ಪನ್ನ ತಂದು sambar ಮಾಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ದುಡ್ಡು ಕೂಡ ಸೇವ್ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆ ಥರದ ಸೊಪ್ಪುಗಳು ಸಿಕ್ಕಿದ್ರೆ ತಾಂಬರ್ರಿ ಅಂತ ಎಲ್ಲ ಸೊಪ್ಪುಗಳನ್ನೂ ತಂದು ಬೇಲಿ ಮ್ಯಾಗ್ಲು ಸೊಪ್ಪು ಅಂತೇಳಿ ಬೇಲಿ ಸೊಪ್ಪನ್ನೇ ತೊಗೊಂಬಂದು ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ಈ ಥರದ್ದು ನನ್ನ ನುಗ್ಗೆ ಸೊಪ್ಪಾಗಲಿ, ಅನ್ಗೋನೆ ಸೊಪ್ಪಾಗಲಿ, ಅಣ್ಣೆ ಸೊಪ್ಪು, ಈ ರೀತಿ ಸಾಕಷ್ಟು ಸೊಪ್ಪುಗಳೆಲ್ಲ ಸಿಗುತ್ತೆ. ಈ ರೀತಿ ಸೊಪ್ಪುಗಳಲ್ಲಿ sambar ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಇವಾಗ sambar ರೆಡಿ ಆಯಿತು. ಇದನ್ನು ಮಳ್ಳೋದಕ್ಕೆ ಬಿಟ್ಟು ಕಾಳು ಒಗ್ಗರಣೆ ಮಾಡೋಣ. ಈ ರೀತಿ ಕಾಳೆಲ್ಲ ಹಾರ್ಕೊಂಡ್ಮೇಲೆ ಸಪ್ಪೆಸ್ರನ್ನೆಲ್ಲ ಈ ರೀತಿ ಹಿಂಡ್ಕೊಳ್ಳೋಣ. ಯಾಕೆಂದರೆ ಕಾಳು ಉದುದ್ರಾಗ ಆಗಬೇಕಲ್ವ, ಮೆತ್ತ ಮೆತ್ತ ಕನ್ಸಿಗೆ ಚೆನ್ನಾಗಿರಲ್ಲ. ಗಟ್ಟಿಗೆ ಇದೆ ಈ ಸೊಪ್ಪೇನು ಪೂರ ಕದ್ರಿಕೊಂಡ್ತಾರೆಲ್ಲ ಹೋಗಲ್ಲ, ಕಾಳು ಕದ್ರುತ್ತೆ. ಅದಕ್ಕೋಸ್ಕರ ಹದವಾಗಿ ಬೇಯಿಸ್ಕೊಳ್ಳಿ ಅಂತ ಹೇಳೋದು ಅಷ್ಟೇ. ನೋಡಿ, ಈ ರೀತಿ ಸಪ್ಪೆಸ್ರನ್ನೆಲ್ಲ ಹಿಂಡ್ಬಿಟ್ಟು ಕಾಳನ್ನು ನೀಟಾಗಿ ಎತ್ತಿಟ್ಕೊಳ್ಳೋಣ.
ಈಗ sambar ಕೂಡ ಮಳ್ತಾ ಇದೆ. ಅಷ್ಟರಲ್ಲಿ ಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ದಿನದಲ್ಲಿ ಎಷ್ಟು ಎಣ್ಣೆ ಉಪಯೋಗಿಸ್ತೀವಿ. ಬಸ್ಸಾರು ಒಂದು ಮಾಡೋದಕ್ಕೆ 3 ಸರಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದರಿಂದ ಸಾಂಬಾರನ್ನೇನು ಒಗ್ಗರಣೆ ಮಾಡೋದು ಬೇಕಿಲ್ಲ, ಹಾಗೆ ಕುದಿಸ್ಕೊಂಡ್ರೆ ಸ್ವಲ್ಪ ಎಣ್ಣೆ ಕಡಿಮೆ ತಿನ್ನಬೇಕು ಅಂತಾರಲ್ಲ, ಅದರಿಂದ ಕಾಳಿಗೆ ಕಂಪಲ್ಸರಿ ಹಾಕಲೇಬೇಕು. ಅದು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಳೋದಕ್ಕೆ ಹಾಕಬೇಕು. ಅದರಿಂದ ಸಾಂಬಾರನ್ನ ಹಾಗೆ ಕುದಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಅದು ಕೇಳಿದೆ ಅಷ್ಟೇ. ಈಗ ಒಂದು 2-3 ಸ್ಪೂನ್ ಎಣ್ಣೆ ಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಿ ನೋಡಿ, ಈರುಳ್ಳಿ, ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಹಚ್ಚಿಟ್ಕೊಂಡಿದ್ನಲ್ಲ ಅವನ್ನು ಒಗ್ಗರಣೆಗೆ ಹಾಕೋಣ. ಮೀಡಿಯಮ್ ಫ್ಲೇಮಲ್ಲಿ ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕಾಳೆಲ್ಲ ಹಿಂಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಮುದ್ದೆ ಕೂಡ ಮಾಡಬೇಕು. ಟೈಮ್ ಬಂದು ಆಲ್ರೆಡಿ ಅಲ್ಲೇ 2 ಗಂಟೆ ಆಗ್ತಾ ಇದೆ. ವಿಡಿಯೋ ಮಾಡಿಕೊಂಡು ನಾನು ಯಾವುದೇ ಅಡುಗೆ ಮಾಡ್ತೀನಿ ಅಂದರೂ ಟೈಮ್ ಆಗೇ ಬಿಡುತ್ತೆ. ಇಲ್ಲ ವಿಡಿಯೋ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಅಡುಗೆ ಪೂರ್ತಿನೇ ಆಗೋಗಿರೋದು. ಈ ಈರುಳ್ಳಿ ಫ್ರೈ ಆಗೋದ್ರಷ್ಟರಲ್ಲಿ ಮಜ್ಜಿಗೆ ಹದ ಮಾಡೋದಕ್ಕೆ ಅಂತ ಮಜ್ಜಿಗೆ ರೆಡಿ ಮಾಡ್ಕೊತೀನಿ ತಡಿ. ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಮೆತ್ತ ಮೆತ್ತಗೆ. ಈಗ ಕಾಯಿ ತುರಿನೂ ಕೂಡ ಸೇರಿಸ್ಕೊಳ್ಳೋಣ. ಅದನ್ನು ಕೂಡ ಒಂದು 30 ಸೆಕೆಂಡು ಈ ರೀತಿ ಮಿಕ್ಸ್ ಆಗೋವರೆಗೂ ಕೈ ಆಡಿಸೋಣ. ನಂತರ ನಾವು ಹಿಂಡಿಟ್ಕೊಂಡಿರ್ತಕ್ಕಂಥ ಕಾಳು ಸೇರಿಸಿದ್ರೆ ಕಾಳು ಕೂಡ ಒಗ್ಗರಣೆ ಆಗುತ್ತೆ. ನೋಡಿ, ಕಾಯಿ ಬೇಕಿದ್ರೆ ಇನ್ನೂ ಹಸಿ ಹಸಿ ಥರ ಕಾಯೇನು ಚೆನ್ನಾಗಿ ಫ್ರೈ ಆಗೋದು ಬೇಡ, ಸ್ವಲ್ಪ ಮಿಕ್ಸ್ ಆದರೆ ಸಾಕು. sambar ಕೂಡ ಮಳ್ತು ನೋಡಿ. ಸಾಂಬಾರಲ್ಲಿ ಇದೊಂದು ಅಂಶ ಚೆನ್ನಾಗಿ ನೆನಪಿರಬೇಕು. ಯಾವುದೇ ಸಾಂಬಾರಾದರೂ ಕೂಡ ಉಕ್ಕಿದ್ರೆ, ಅಂದರೆ ಉಕ್ಕಿಬಿಟ್ಟು ಹರಿದ್ರೆ ಅದರಲ್ಲಿ ಟೇಸ್ಟ್ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಸಾಂಬಾರನ್ನು ಕೂಡ ಕೇರ್ಫುಲ್ಲಾಗಿ ಮಳಸಿ ಆಫ್ ಮಾಡಬೇಕು. ಮಳ್ತಾ ಇದೆ ಇವಾಗ, ಸಾಂಬಾರ್ದ ಆಫ್ ಮಾಡೋಣ. ಅಷ್ಟರಲ್ಲಿ ಕಾಳನ್ನು ಕೂಡ ಸೇರಿಸೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಹಿಂಡಿಟ್ಕೊಂಡಿರ್ತಕ್ಕಂಥ ಎಲ್ಲ ಕಾಳುಗಳನ್ನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಾಳು ಕೂಡ ಒಗ್ಗರಣೆ ಆಗುತ್ತೆ.
ಫೈನಲಿ ಕಾಳು ಕೂಡ ರೆಡಿ ಆಯಿತು, sambar ಕೂಡ ರೆಡಿ ಆಯಿತು. ಇನ್ನು ಮುದ್ದೆ ಒಂದು ಮಾಡಬೇಕು, ಆದರೆ ಮುದ್ದೆನ ವಿಡಿಯೋ ಮಾಡ್ಕೊಂಡು ಮಾಡಲ್ಲ. ಫೈನಲಿ ಮುದ್ದೆ ರೆಡಿ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಯಾಕೆಂತಂದರೆ ಇವಾಗ ಟೈಮ್ ಆಗಿಬಿಟ್ಟಿದೆ. ಈಗ ನಾನು ಮುದ್ದೆನೂ ಕೂಡ ವಿಡಿಯೋ ಮಾಡ್ತಾ ಮಾಡಿದ್ರೆ ಅವ್ರಿಗೆ ಊಟ ಎಲ್ಲ ಕೊಡೋದು, ರಾತ್ರಿ ಊಟ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಮಧ್ಯಾಹ್ನದ ಊಟ ಕೊಡಬೇಕಲ್ವ, ಮುದ್ದೆ ಮಾಡಿಬಿಟ್ಟೆ ನಿಮ್ಮ ಜೊತೆ ಸಿಗ್ತೀನಿ. ಫೈನಲಿ ಮುದ್ದೆ ಕೂಡ ರೆಡಿ ಆಯಿತು. ಇವಾಗ ಬಾಕ್ಸ್ಗೆಲ್ಲ ತುಂಬಿಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಅಲ್ಲಿ 2:30 ಆಗಿದೆ. ಅದಕ್ಕೋಸ್ಕರ ಟೈಮ್ ಆಯಿತು ಅಂತೇಳಿ ಮುದ್ದೆ ವ್ಲಾಗ್ ಯಾವ್ದನ್ನು ಅಂದರೆ ಮುದ್ದೆ ಮಾಡ್ತಾ ಇರ್ತಕ್ಕಂಥದ್ದು ಯಾವ್ದನ್ನೂ ಕೂಡ ವಿಡಿಯೋ ಮಾಡ್ಕೊಳ್ಳಿಲ್ಲ. ಈಗ ಬಾಕ್ಸ್ಗಳಿಗೆಲ್ಲ ತುಂಬಿ ಕೊಟ್ಟು ಕಳಿಸ್ಬೇಕು. ನಾನು ಕೂಡ ತೋಟಕ್ಕೆ ಹೋಗೋಣ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಟೈಮ್ ಆಲ್ರೆಡಿ 2:30 ಆಗಿದೆ. ಕೆಲಸ ಕೂಡ ಏನೂ ಆಗಿಲ್ಲ. ಪಾತ್ರೆಗಳು ನೋಡಿದ್ರೆ ಅಷ್ಟು ರಾಶಿ ಬಿದ್ದಿದೆ ಅಡುಗೆ ಮಾಡಿ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ. ಈಗ ಬಾಕ್ಸ್ಗೆ ಹಾಕಿ ನಮ್ಮ ಮನೆಯವ್ರ ಹತ್ರ ಕೊಟ್ಟು ಕಳಿಸ್ತೀನಿ ಅಷ್ಟೇ. ಏನನ್ನಿಸ್ತು ಇವಳಾಗೋ ದಾಗಡಿ ಸೊಪ್ಪಿನ sambar ಅಂತೂ ತುಂಬ ಚೆನ್ನಾಗಾಗಿದೆ. ನಿಮಗೂ ಕೂಡ ಹೇಳಿದ್ದೀನಿ, ಅಂದರೆ ಅದರಲ್ಲಿ ಏನೇನು ಪ್ರಯೋಜನ ಅಂತ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಒಂದ್ಸರಿ ಎಲ್ಲಾದರೂ ಈ ಸೊಪ್ಪು ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಆರೋಗ್ಯನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ತುಪ್ಪನೂ ಕೂಡ ತುಂಬ ಮರಳು ಮರಳಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಕಾಸಿರೋ ಅದಕ್ಕೆ ತುಪ್ಪ ಕಾಸಿರೆ ತುಪ್ಪ ನಿಮ್ಮನೇಲೂ ಕೂಡ ಅದೇ ರೀತಿ ಆಗುತ್ತೆ. ಹಾಗೆ ನಾನು ಇಂಗ್ಲೀಷ್ ಕಲಿತಾ ಇರೋ ಬಗ್ಗೆನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಈ ಪೇಜ್ಗೆ ಅಂದರೆ ಚಂದನ ಇಂಗ್ಲೀಷ್ ಅಕಾಡೆಮಿಗೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಬಾಯ್.